ಮಕ್ಕಳು ರಜಾ ಇರೋದ್ರಿಂದ ಏನಾದರೂ ಪದೇ ಪದೇ ಕೇಳ್ತಿರ್ತಾರೆ, ಐಸ್ ಕ್ರೀಮು, kulfi, ತಣ್ಣಂದು ಏನಾರ ಕೇಳ್ತಿರ್ತಾರೆ. ಇವತ್ತಿನ ದಿನ ನಾವು kulfi ರೆಸಿಪಿನ ನೋಡೋಣ ಬರ್ರಿ. ಭಾಳ ಈಸಿಯಾಗಿ ಮತ್ತು ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿ ಮಾಡ್ಕೋಬೋದು. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಮನೆ ಒಳಗನ ಇರುವಂತಹ ಪದಾರ್ಥಗಳನ್ನು ಬಳಸಿ ನಾವು kulfi ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಇದು matka kulfi ಅಂಥೇಳಿ. ಮೊದಲಿಗೆ ನಾನಿಲ್ಲಿ ಅರ್ಧ ಲೀಟರ್ನ ಹಾಲನ್ನ ಕುದಿಸಿ ಇಷ್ಟು ಒಂದು ಮು ಕಾಲು ಭಾಗದಷ್ಟು ಕುದಿಸೇನಿ, ಸ್ವಲ್ಪ ಗಟ್ಟಿ ಮಾಡ್ಕೊಂಡಿನಿ. ಈ ಥರ ಕೈಯಾಡೋದ್ರಿಂದ ಮಿಕ್ಸ್ ಮಾಡ್ಕೊಳ್ತಾ ಇರೋದ್ರಿಂದ ಏನಾಗ್ತೈತಿ ಅಂತಂದ್ರೆ ಹಾಲು ಸ್ವಲ್ಪ ಗಟ್ಟಿ ಅಂತ ಅನಿಸ್ತೈತಿ. ಈ ಕಡೆ ಉಗುರು ಬೆಚ್ಚಗಿರೋ ಹಾಲಿಗೆ ಒಂದು ಅರ್ಧ ಚಮಚದಷ್ಟು ನಾವು ಕಸ್ಟರ್ಡ್ ಪುಡಿನ ಹಾಕ್ಕೊಳ್ಬೇಕು. ಕಸ್ಟರ್ಡ್ ಪುಡಿ ಇಲ್ಲ ಅಂತಂದ್ರೆ ನೀವು ಕಾರ್ನ್ಫ್ಲೋರ್ನು ಹಾಕ್ಕೊಳ್ರಿ. ಮನೆ ಒಳಗೆ ನಿಮ್ಮದು ಯಾವ್ದು ಅವೈಲೇಬಲ್ ಐತೆ ಅದನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ರಿ. ಗಂಟು ಇರ್ಲಾರ್ದಂಗೆ ಮಿಕ್ಸ್ ಮಾಡಿಕೊಂಡು ಈ ಕುದೀತಿರೋ ಹಾಲಿಗೆ ಹಾಕ್ಕೊಳ್ರಿ. ಸಣ್ಣ ಉರಿ ಒಳಗೆ ಒಂದು ನಿಮಿಷ ಕುದಿಸ್ಕೊಳ್ರಿ. ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರ್ರಿ, ಇಲ್ಲಾಂದ್ರೆ ತಳ ಹಿಡಿತೈತಿ. ಆಮೇಲೆ ನಿಮಗೇನಂತಂದ್ರೆ ಅದು ರುಚಿಗೆ ಅನುಸಾರವಾಗಿ ಸಕ್ಕರೆನೂ ಹಾಕ್ಕೊಳ್ರಿ. ನಾನಿಲ್ಲಿ ಸಣ್ಣ ನಾಲ್ಕು ಚಮಚದಷ್ಟು ಹಾಕ್ಕೊಂಡೇನಿ. ಇದು ನಿಮಗೆ ರುಚಿಗೆ ಅನುಸಾರವಾಗಿ ಹೆಚ್ಚು ಕಡಿಮೆ ಸಕ್ಕರೆ ಹಾಕ್ಕೋಬೋದು. ಭಾಳ ಸಿಹಿ ಆದ್ರೆ ಅಷ್ಟೊಂದೇನು ಟೇಸ್ಟ್ ಇರೋಂಗಿಲ್ಲ, ನೋಡ್ಕೊಂಡನ ಹಾಕ್ಕೊಳ್ರಿ. ಏಲಕ್ಕಿ ಪುಡಿ ಅಂತೂ ಅವಶ್ಯವಾಗಿ ಹಾಕ್ರಿ. ನಾವು ಇದಕ್ಕೆ ಯಾವುದೇ ಒಂದು ಒಂದು ಪ್ರಿಸರ್ವೇಟಿವ್ ಆಗಿರುವಂತಹ ಒಂದು ಯಾವುದೇ ಫ್ಲೇವರ್ನ ಹಾಕ್ಕೊಳ್ತಿಲ್ಲ. ನಾವು ಅಗದಿ ನ್ಯಾಚುರಲ್ ಆಗಿರಬೇಕು ಅಂತಂದು ಹೇಳಿ ನಾನು ಏಲಕ್ಕಿ ಪುಡಿನ ಹಾಕಾಕತ್ತೀನಿ. ನೀವು ಬೇಕಿದ್ರೆ ಬೇರೆ ಯಾವ್ದಾರ ಫ್ಲೇವರ್ ಹಾಕ್ಕೋಬೋದು, ಆದ್ರೆ ಅದು ಅದಕ್ಕಿಂತ ಇದು ಭಾಳ ಟೇಸ್ಟ್ ಅನಿಸ್ತೈತಿ. ಏಲಕ್ಕಿ ದೇಹಕ್ಕೂ ತಂಪಲ್ಲ, ಟೇಸ್ಟ್ ಅನಿಸ್ತೈತಿ. ಆಮೇಲೆ ಸಣ್ಣಗೆ ಕಟ್ ಮಾಡಿರೋವು ಬಾದಾಮಿ ಮತ್ತು ಗೋಡಂಬಿನ ಹಾಕ್ಕೊಳ್ರಿ. ಒಂದು ಎರಡು ಎರಡರಿಂದ ಮೂರು ಚಮಚದಷ್ಟು ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಒಂಚೂರು ಆರೋದಕ್ಕೆ ಬಿಡ್ರಿ. ಏನೂ ಜಾಸ್ತಿ ಪದಾರ್ಥ ಹಾಕಿಲ್ಲ ನೋಡ್ರಿ. ಹಾಲು, ಕಸ್ಟರ್ಡ್ ಪುಡಿ, ಸಕ್ಕರೆ, ನಿಮ್ಗೆ ಇಷ್ಟವಾಗಿರುವಂತಹ ಡ್ರೈ ಫ್ರೂಟ್ಸು ಹಾಕ್ಕೊಳ್ಳೋದು ಅಷ್ಟೇ. ಬಹಳ ಸಿಂಪಲ್ಲಾಗಿ ಮಾಡ್ಕೋಬೋದು. ಹಾಲು ಮಾತ್ರ ಒಂಚೂರು ಗಟ್ಟಿಯಾಗಿದ್ರನ ಚಲೋ ಅನಿಸ್ತೈತೆ, ಸ್ವಲ್ಪ ಕ್ರೀಮಿ ಥರ ಟೆಕ್ಸ್ಚರ್ ಬರ್ತೈತಿ. ಈಗ ನಾನಿಲ್ಲಿ ಮಟ್ಕ ತೊಗೊಂಡೇನಿ ಸಣ್ಣ. ಇದು ಇದಕ್ಕೆ ನಾವೇನು ಮಾಡ್ಬೇಕಂತಂದ್ರೆ ನಮಗೆ ತುಂಬ ಎಷ್ಟು ಹಿಡಿತೈತೆ ಅಷ್ಟು ಹಾಕೋಬೇಕು. ನೀವು ಇದಕ್ಕನ ಇದಿಲ್ಲ ಅಂತಂದ್ರೆ ನೀವು ಕಾಫಿ ಕುಡಿತಾರಲ್ಲ ಆ ಲೋಟಕ್ಕೂ ಹಾಕ್ಕೋಬೋದು. ನಾನಿಲ್ಲಿ ಮಟ್ಕ ಇದು matka kulfi ಮಾಡೋಣ ಅಂಥೇಳಿ ನಾನು ಈ ಥರ ಒಂದು ಮಟ್ಕ ತರಿಸಿದ್ದೆ. ಇಷ್ಟಿಷ್ಟು ಸಣ್ಣ ಭಾಳ ಚಂದ ಅನಿಸಿದ್ದು, ನಾನು ತೊಗೊಂಬಂದಿದ್ದೆ. ಅದಕ್ಕೆ ನಾನು ಈಗ ಇದ್ರೊಳಗೆ ಹಾಕ್ಕೊಳಕತ್ತೀನಿ. ಇದು ಇಷ್ಟಿಷ್ಟಷ್ಟು ಚಂದ ಅನಿಸ್ತೈತಿ, ನೋಡೋದಕ್ಕೂ ಚಂದ, ತಿನ್ನೋವಾಗೂ ಏನೋ ಒಂಥರ ಖುಷಿ ಅನಿಸ್ತೈತಿ. ಇಂಥವು ಸಣ್ಣ ಪುಟ್ಟ ಒಂದು ಚಂದನು ನಾವು ಪ ಇದು ಉಪಯೋಗಿಸೋದ್ರಿಂದ ತುಂಬ ಆಗುವಷ್ಟು ನಾನು ಹಾಕಿದೆ. ಒಂದು ಐದು ಮಟ್ಕಿ ಅದು ಮೇಲೆ ಒಂದು ಸ್ವಲ್ಪ ಗೋಡಂಬಿ ಮತ್ತು ಒಂಚೂರು ಬಾದಾಮಿ ಚೂರನ್ನು ಹಾಕ್ಕೊಳ್ತೀನಿ. ಇದ್ರ ಮೇಲೆ ನೀವು ಒಂದೇನಾರ ಕವರ್ ಮಾಡಬೇಕಾಗ್ತೈತಿ. ಕವರ್ ಮಾಡಿದ್ರೆ ನೀಟಾಗಿ ಅದು ಸೆಟ್ ಆಗ್ತೈತಿ. ಫ್ರಿಜ್ನೊಳಗೆ ಒಂದು ಆರರಿಂದ ಎಂಟು ತಾಸು ನಾವು ಸೆಟ್ ಆಗೋದಕ್ಕೆ ಬಿಡಬೇಕಾಗ್ತೈತಿ. ನಾನಿಲ್ಲಿ ಫಾಯಿಲ್ ಪೇಪರ್ ಇರ್ತಾವಲ್ಲ ಅದನ್ನು ತೊಗೊಂಡು ಈ ಥರ ಇದು ಮಾಡತ್ತೀನಿ. ಅಕಸ್ಮಾತ್ತಾಗಿ ನಿಮ್ಮ ಹತ್ರ ಫಾಯಿಲ್ ಪೇಪರ್ ಇಲ್ಲ ಅಂತಂದ್ರೆ ನೀವು ಮಾಮೂಲಿ ಪ್ಲಾಸ್ಟಿಕ್ ಇರ್ತಾವಲ್ಲ, ಪ್ಲಾಸ್ಟಿಕ್ ನೀವು ಕಟ್ ಮಾಡಿ ನೀವು ಈ ಥರ ರಬ್ಬರ್ ಬ್ಯಾಂಡಿಂದನೂ ಕವರ್ ಮಾಡ್ಬೋದು. ಒಟ್ಟು ಇದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ಕವರ್ ಮಾಡಬೇಕಾಕೈತೆ ಅಷ್ಟೆ. ಇಂಥದ್ದು ಫಾಯಿಲ್ ಪೇಪರ ತೊಗೋಬೇಕಂತೇನಿಲ್ಲ, ಮನೆ ಒಳಗೆ ಯಾವುದು ಸಿಗ್ತೈತಿ ಅದನ್ನ ತೊಗೊಂಡು ನೀವು ನೀಟಾಗಿ ಕವರ್ ಮಾಡಿ ಒಂದು ಎಂಟರಿಂದ ಹತ್ತು ತಾಸು, ಕನಿಷ್ಠ ಆರರಿಂದ ಎಂಟು ತಾಸಂತೂ ಇಡಲೇಬೇಕಾಗ್ತೈತಿ. ಈಗ ನಾನು ಸೆಟ್ ಆಗೋದಕ್ಕೆ ಬಿಟ್ಟಿದ್ದೆ. ಆಮೇಲೆ ಇದನ್ನ ಫ್ರಿಜ್ನಾಗಿಂದ ಹೊರಗೆ ತೆಗೆದು ನಿಮಗೆ ತೋರಿಸ್ತೇನೆ ನೋಡಿರಿ ಎಷ್ಟು ಚಲೋ ಬಂದೈತಿ ಅಂತ. ಭಾಳ ಟೇಸ್ಟಿಯಾಗಿರುತ್ತೆ. ಬಾತಿ ಸಕ್ಕರೆ ಆತಂತಂದ್ರೆ ಸ್ವಲ್ಪ ಭಾಳ ಸಿಹಿ ಅಂತ ಅನಿಸುತ್ತೆ, ಒಂಥರ ಮೈಲ್ಡ್ ಟೇಸ್ಟ್ ಐತಿ. ನಮಗಂತೂ ಬಹಳ ಟೇಸ್ಟ್ ಅನ್ನಿಸ್ತು. ನೀವು ಒಮ್ಮೆ ಹಿಂಗೆ ಟ್ರೈ ಮಾಡಿರಿ. ಮನ್ಯಾಗ ಮಕ್ಕಳು ರಜಾ ಇರೋದ್ರಿಂದ ಅವರು ಕೂಡ ಇಷ್ಟಪಟ್ಕೊಂಡು ತಿಂತಾರೆ. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗೈತಿ ಅಂತ ಅಂದ್ಕೊಂಡೇನಿ. ಹಂಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.